ಕಾಯ್ದೆ ವಾಪಸ್ ತಗೊಳಕ್ಕಾಗಿತ್ತು. ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ ಹಂಗಾರೆ?
ಗೌರ್ಮೆಂಟ್ ಚುನಾವಣೆ ನೋಟಿಸ್ ಕೊಟ್ಟು
ಮಾಡಿದ ಜನನು ಎಲ್ಲ ಗುಟ್ಟ
ಅಶೋಕ್ ಸರ್, ಈಗ ಏನ್ ಹೇಳ್ತಾ ಇದ್ದೀರಾ?
ಜನ ಜನ ಎತ್ಕಟ್ಟಕ್ ಮಾಡೋ
ತಿಳಿಯೋದಿಲ್ಲ
ಯಾಕೆ ಮಾನ್ಯ ಸಭಾಧ್ಯಕ್ಷರೇ,
ಅವತ್ತು ಜನ ಎತ್ಕಟ್ಟಲ್ಲ ಅವತ್ತು.
ನಾಯಕರು ಕ್ಲಾರಿಫೈ ಮಾಡಿದ್ರು, ನೀವು ಕುತ್ಕೊಳ್ರಿ, ನೀವು
ಒಂದ್ ನಿಮಿಷ ಕೂತ್ಕೋ, ಕೂತ್ಕೋ.
ನೋಟಿಸ್ ಕೊಡ್ಲಿಕ್ಕೆ ಕಾರಣವಾದಂತ ಕಾಯ್ದೆಯನ್ನು ವಿಡ್ರಾ ಮಾಡ್ತೀರಾ?
ಕೇಳೋದು ಏನ್ ಕೇಳೋದು? ಆಯ್ತು, ಅವ್ರಿಗೂ
ಈ
ಕಾಯ್ದೆ
ಬಿಜೆಪಿ ಸರ್ಕಾರ ಇದ್ದಾಗ ಅದಾದ್ಮೇಲೆ ನಿಮ್ ಸರ್ಕಾರ ಇತ್ತಲ್ಲ, ಅವಾಗ ಯಾಕೆ ವಾಪಸ್ ತಗೊಂಡಿಲ್ಲ ನೀವು?
ಒಬ್ರು ಕಾಯ್ದೆ ಬಿಜೆಪಿ ಸರ್ಕಾರ ಅಲ್ಲ.
ಆ ಸರ್ಕಾರ ನೀವು ಆ ಕಾಯ್ದೆ ಯಾಕೆ ವಾಪಸ್ ತಗೊಂಡಿಲ್ಲ?
ಕಾಯ್ದೆ ತಂದಿದ್ದು
ನೀವ್ ಯಾಕೆ ವಾಪಸ್ ತಗೊಂಡಿಲ್ಲ
54ರಲ್ಲಿ ಕೇಳಿ, 54ರಲ್ಲಿ ಕಾಯ್ದೆ ಆ ಕಾಯ್ದೆ ಪ್ರಕಾರ ನೋಟಿಸ್ ಕೊಡ್ತಾರೆ.
ಹೇಳ್ರಿ, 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 ಏನ್ ಕೇಳ್ಬೇಕು ಹೇಳ್ರಿ, ಏನ್ ಕೇಳ್ಬೇಕು ಹೇಳ್ರಿ, ಯಾಕೆ ವಾಪಸ್ ತಗೊಂಡಿಲ್ಲ ಹೇಳಿ.
ಕ್ಲೋಸ್ ಮಾಡ್ರಿ. ಈಗ ಅಶೋಕಣ್ಣ, ಈಗ ಒಂದ್ ನಿಮಿಷ,
ಬಂದಿಲ್ವ ಕೇಂದ್ರದಲ್ಲಿ?
ಈಗ
ಜ್ಞಾನೇಂದ್ರ ಸಾಹೇಬ್ರ,
ಸುಮ್ಮನೆ ಸರ್ಕಾರ
ಕ್ಲಾರಿಫೈ ಮಾಡ್ತಾರ, ಕುತ್ಕೊಳ್ರಿ, ನೀವು
ಬಲು ಈಗ ಅಶೋಕ್ ಸರ್,
ಕಿರಿಕ್ ಮಾಡೋರು ಯಾಕೆ ಕೊಟ್ರಿ ನೀವು?
ಈಗ ಅಶೋಕ್ ಸರ್, ನಿಮ್ಮಂತೂ
ನೀವು
ಮಂತ್ರಿಗಳು ಉತ್ತರ ಹೇಳುವಾಗ ಹಿಂಗೆಲ್ಲ ಯಾಕಿದ್ರು ಮಾಡ್ತೀರಿ?
ಈಗ ತಾವೇ ಹೇಳಿದ್ರಿ, ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲೇ ನಾವು ನೋಟಿಸ್ ಸರ್ವ್ ಮಾಡಿದ್ದೀವಿ ಅಂತ ತಾವು ಹೇಳಿದ್ರ, ಕರೆಕ್ಟಾನೆ?
ಕುತ್ಕೊಳ್ರಿ ತೆಳಗ
ನಾವು ಆಕ್ಟ್ ಮಾಡಿದ ಹಿನ್ನೆಲೆಯಲ್ಲಿ ನಾವು ನೋಟಿಸ್ಗಳು ಸರ್ವ್ ಮಾಡಿದೀವಿ.
ಸರ್ ಒಂದ್ ನಿಮಿಷ ಸರ್.
ನಿಮ್ ಸರ್ಕಾರ ಇರುವಾಗ ನೀವು ಯಾವತ್ತೂ ಹೇಳಿಲ್ಲ.
ಸ್ವಲ್ಪ, ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ರಿ, ಉತ್ತರ ಹೇಳಕತ್ತಾರ.
ನಾವು ಇವತ್ತು ಸದನದಲ್ಲಿ ಹೇಳ್ತಾ ಇದೀವಿ, ಆ ಆಕ್ಟ್ ಇದ್ರು ದೇವಸ್ಥಾನ ಯಾರನ್ನ ಒಬ್ಬ ಆಸ್ತಿಯಲ್ಲಿ ಕಟ್ಟಿದ್ರೆ ಅದಕ್ಕೆ ನಾವು ಮುಟ್ಟಕ್ ಹೋಗಲ್ಲ, ರೈತರ ಜಾಗ ಮುಟ್ಟಕ್ ಹೋಗಲ್ಲ.
ಆಯ್ತು, ಆಮೇಲೆ
ರೈತರು ಅನ್ನ ಕೊಡ್ತಾರೆ, ಅನ್ನದಾತರು ಅವರು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು, ಅವ್ರ ಜಾಗ ಯಾವ ಕಾರಣಕ್ಕೆ ಮುಟ್ಟಲ್ಲ, ಯಾವ ಕಾರಣಕ್ಕೆ ಮುಟ್ಟಲ್ಲ ನಾವು.
ಮುಖ್ಯಮಂತ್ರಿಗಳು ಸಾರಿ ಸಾರಿ ಹೇಳ್ತಾ ಇದಾರೆ 15 ದಿವಸದಿಂದ, ಆದ್ರೂ ಬಿಡಲ್ರಲ್ಲ ನೀವು. ಎರಡೆರಡು ಕಡೆಯಿಂದ ಬರ್ತೀರ ಮೆರವಣಿಗೆ.
ರಾಜಕೀಯ ಮಾಡಬಾರ್ದು ಕೇಳಿ, ಒಂದ್ ನಿಮಿಷ ಮಾತಾಡ್ಕೊಡಿ,
ಪಾಣಿಗಳಿಂದ ಹೆಸರು ತಕ್ಷಣ ಕೇಳಿ ಅಧ್ಯಕ್ಷರೇ, ಆ
ಯಾರು ಮಾತಾಡ್ಬೇಡ್ರಿ,
ರಾಜಕೀಯ ಮಾಡ್ಬೇಕು
ಪಾಣಿಗಳಿಂದ ಹೆಸರು ತಕ್ಷಣ
ದಯವಿಟ್ಟು.
ಈ ತರ ದಯಮಾಡಿ ನಾನು ವಿರೋಧ ಪಕ್ಷದ ಎಲ್ಲ ಮುಖಂಡರು ಕೇಳ್ಕೊಳ್ಳೋದು ಮಾಡಿ, ಈ ತರ ರಾಜಕೀಯ ಮಾಡಬೇಡಿ.
ಕಾಲ
ಅಲ್ಲ,
ರೈತರಿಗೆ ಮಾರಾಟಕ್ಕೆ
ನೀವು ಏನಕ್ಕೆ ಇದು ರಾಜಕೀಯ ಮಾಡಿದ್ರಿ?
ಅವ್ರು ಹೇಳಿದ್ಮೇಲೆ ನಿಮ್ಗೆ ತೃಪ್ತಿ ಆಗ್ತಾ ಇದ್ರೆ ಆಮೇಲೆ ಮಾತಾಡ್ರಿ,
ಉಪಚುನಾವಣೆ ಬರ್ತಾ ಇದೆ, 3 ಉಪಚುನಾವಣೆ ಅಂತ ಜನ ಅದಕ್ಕೆ ತಕ್ಕ ಪಾಠ
ಹೆಸರು ತಕ್ಷಣ
ಕೇಳೋದಿಲ್ಲ.
ಕಲ್ಸವ್ರೆ,
ಪಾಣಿದಂದು
ಅವ್ರು ಹೇಳಿದ ಮೇಲೆ ನಿಮಗೆ ಆಗ್ತಾ ಇದ್ರೆ ನಿಮಗೆ ಅವಕಾಶ ಕೊಡ್ತೀವಿ, ನೀವು ಒಬ್ಬರೇ ಮಾತಾಡ್ರಿ, ನೀವು ಕುತ್ಕೊಳ್ರಿ.
ತಕ್ಕ ಪಾಠ ಕಲ್ಸವ್ರೆ. 3ಕ್ಕೆ 3 ನಾವು ಗೆದ್ದಿದ್ದೀವಿ. ನೀವ್ ಏನಕ್ಕೆ ಇದು ಇಶ್ಯೂ ತಂದಿದ್ದು? ಇಲ್ಲ ಇಶ್ಯೂ ಯಾವ ಕಾರಣಕ್ಕೆ ಉಪಚುನಾವಣೆ ಇಲ್ಲ ಅಂದ್ರೆ ಇದು ಇಶ್ಯೂ ತರ್ತಾ ಇರ್ಲಿಲ್ಲ.
ಅಲ್ಲಿ ಅವ್ರು ನಿಂತರು, ಆಮೇಲೆ ನೀವು ನಿಂತ್ರಿ, ಕುಂದ್ರಿ, ಆಮೇಲೆ ಅಲ್ಲಿ ಅವ್ರು ನಿಂದಿರ್ತಾರ.
ಉಪಚುನಾವಣೆಗೋಸ್ಕರ ಇದು ಇಶ್ಯೂ ತಂದ್ರಿ. ಜನ ಏನ್ ಮಾಡಿದ್ರು? ಕರ್ನಾಟಕ ರಾಜ್ಯದ ಜನ 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು, 3-3 ಕಾಂಗ್ರೆಸ್ ಅನ್ನ ಗೆಲ್ಸ್ಕೊಟ್ರು.
ಅವ್ರು ಕೂಡ ಕೇಳಿ, ಅವ್ರು ಉತ್ತರ ಮಾಡಕತ್ತಾರೆ, ಕುತ್ಕೊಳ್ರಿ.
ದಯಮಾಡಿ ಇದರಲ್ಲಿ ರಾಜಕೀಯ ಮಾಡಿದ್ವಿ, ಬೇರೆ ತರ ರಾಜಕೀಯ ಮಾಡಿ.
ಮೂರು ಚುನಾವಣೆ ಆಗಿದೆ, ಮೂರು ಗೆದ್ದಿರಲ್ರಿ,
ಈ ಜನಗಳಲ್ಲಿ ಎತ್ಕಟ್ಟಕ್ಕೆ ಕೆಲಸ ಮಾಡಬೇಡಿ.
ಮೂರ್ ಲೋಕ ಬಿಟ್ಬಿಟ್ರೆ ನೀವು ಚುನಾವಣೆ
ನಾನು ಓಪನ್ ಆಗಂತೀನಿ ಅಶೋಕರೇ, ನಾನು ಓಪನ್ ಆಗಂತ ಕೇಳಿ, ನಾನು ಓಪನ್ ಆಗಂತೀನಿ. ನಾನು ಮುಸ್ಲಿಂ ಆಗಿರ್ಬೋದು,
ನೀವು ಬರೀ
ಅಲ್ಲ
ಅದಕ್ಕಿಂತ ಮುಂಚೆ ನಾನೊಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ಮುಸ್ಲಿಂ ಅಂತೀನಿ ನಾನು.
ಹೇಳಿಕೆ ಕೊಡಲ್ಲ ಇಲ್ಲಿ. ನಮ್ಮ ಕನ್ಸರ್ನ್ ಏನು? ರೈತರ ಜಮೀನನ್ನ ಏನ್
ಎಲ್ಲ ಕಡೆ ಹೇಳ್ತೀನಿ ನಾನು.
ಏನು ಕೇಳೋದಿಲ್ಲ.
ಗೆಜೆಟ್ ಅಲ್ಲಿ ಸೇರಿದೆ, ದೇವಸ್ಥಾನ ಗೆಜೆಟ್ ಅಲ್ಲಿ ಸೇರಿದೆ, ಆ ಗೆಜೆಟ್ ಅಲ್ಲಿ
ಹೇಳಿ
ಗೆಜೆಟ್ ಅಲ್ಲಿ
ಕೇಳಕ್ ಬೇಡ. ಈಗ
ಹೇಳಿ, ಅದನ್ನ ಹೇಳಿ.
ಮಾತಾಡ್ತೀನಿ, ಕೂತ್ಕೊಳ್ಳಿ, ಹೇಳ್ತೀನಿ.
ಯಾಕೆ ಮಾತಾಡ್ತೀರಿ?
ಕೂತ್ಕೊಂಡ್ರಲ್ಲ ಅಂದ್ರೆ ಯಾವಾಗ ಸರ್ವೆಗಳಲ್ಲ.
ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ.
ನೀವೇನ್ ಹೇಳಿದ್ರಿ?
ಈಗ ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈಗ
200 ವರ್ಷದ ಮಸೀದಿ ಒಳಗಡೆ ಇರುವಂತ ಶಿವನ
ಸುಪ್ರೀಂ ಒಂದ್ ಕಡೆ ಆಕ್ಟ್ ಇದೆ, ಒಂದ್ ಕಡೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ.
ದೇವಸ್ಥಾನಗಳಲ್ಲಿ ಶಿವನ ಲಿಂಗ ಈಗ ಹುಡುಕಿ ನಮ್ಮನ್ನ ಮಸೀದಿಯನ್ನು ಹೊಡಿತಾ ಇದ್ದೀರಾ ಅಂತ ನಮ್ಮ ಮೇಲೆ ಆಪಾದನೆ ಮಾಡಿದ್ದೀರಾ.
ಒಂದ್ ವಕ್ಫ್ it is ವಕ್ಫ್ ಅಂತ ಇದ್ದೀವಿ. ಆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಅಂದ್ರೆ ನಾವು ಮಾತು ಕೊಡ್ತಾ ಇದ್ವಿ.
ನೀವು ಇಲ್ಲಿ ನಿಂತ್ಕೊಂಡು ಆಪಾದನೆ ಮಾಡ್ತಾ ಇದ್ದೀರಾ.
ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಇದೆ, ನಾವ್ ಹೆಂಗ್ ಮಾಡ್ಕೊಳ್ಳೋಕೆ ಸಾಧ್ಯ?
ನೋಡಿ, ನೀವೇನು ಆಪಾದನೆ ಮಾಡಿದ್ದು?
ಒಂದ್ ವಕ್ಫ್ it is ವಕ್ಫ್ ಅಂತ ಸುಪ್ರೀಂ ಕೋರ್ಟ್ ಅಲ್ಲಿ ಎರಡು ಸತಿ ಜಡ್ಮೆಂಟ್ ಕೊಟ್ಟಿದ್ದಾರೆ.
ನೀವ್ ಹೇಳಿದೇನು? ಮಸೀದಿ ಒಳಗಡೆ ಇರುವಂತದ್ದು, ಮಸೀದಿ ಒಳಗಡೆ ಇರುವಂತ ಶಿವನ ಲಿಂಗ ಇದೆ, ಆ ಶಿವಲಿಂಗನ ಹುಡುಕಿ ನಮ್ಮ ಮಸೀದಿನ ಹುಡುಕ್ತಾ ಇದ್ದೀರಂತ.
ಆ ಜಡ್ಮೆಂಟ್ ಇಟ್ಕೊಂಡು ನಾವು ವಿರೋಧ ಮಾಡಕ್ಕಾಗಲ್ಲ, ಆ ಜಡ್ಮೆಂಟ್ ವಿರೋಧ ಮಾಡಕ್ಕಾಗಲ್ಲ. ನಿಮ್ ಸರ್ಕಾರ ಇತ್ತು, ನೀವೇನ್ ಮಾಡಿದ್ರಿ?
ನಾವೆಲ್ಲ ಕರ್ನಾಟಕದಲ್ಲಿ ನಾವ್ಯಾರು ಮಸೀದಿ ಹುಡುಕ್ತಾ.
ನೀವೇನ್ ಮಾಡಿದ್ರಿ?